Welcome back. ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆಯ ವಿಚಾರದ ಮಾತು ಪದೇ ಪದೇ ಚರ್ಚೆ ಆಗ್ತಾ ಇದೆ. ಆದ್ರೆ ಈಗ ಈ ಒಂದು ವಿಚಾರ ದಿನದಿಂದ ದಿನಕ್ಕೆ ತುಂಬಾ ಕಷ್ಟ ಆಗ್ತಾ ಹೋಗ್ತಾ ಇದೆ, ಜಟಿಲ ಆಗ್ತಾ ಹೋಗ್ತಾ ಇದೆ. ಈ ಒಂದು ಅಧಿಕಾರ ಹಂಚಿಕೆಯ ವಿಚಾರ ಎನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಏನಾಗಬಹುದು ಈ ಒಂದು ವಿಚಾರವಾಗಿ? ಹೈಕಮಾಂಡ್ ಏನಾದರೂ ನಿಗದ ಅಥವಾ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ? ಇದೇ ವಾರಾಂತ್ಯದಲ್ಲಿ ಸಭೆ ನಿಗದಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಏನಾದರೂ ಬದಲಾವಣೆ ಆಗಬಹುದು ಅಧಿವೇಶನದ ನಂತರ. ಈ ವಾರಾಂತ್ಯದಲ್ಲಿ ಸಭೆ ನಿಗದಿಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದು ಡಿಕೆಶಿ ಮಧ್ಯೆ ಹೊಸ ಸೂತ್ರವನ್ನು ಮುಂದಿಟ್ಟಿದೆ ಹೈಕಮಾಂಡ್ ಎನ್ನುವಂತಹ ವಿಚಾರ. ಡಿಸೆಂಬರ್ ಇಪ್ಪತ್ತು ಅಥವಾ ಇಪ್ಪತ್ತೊಂದಕ್ಕೆ ಸಿಎಂ ಡಿಸಿಎಂ ಅವರನ್ನು ದೆಹಲಿಗೆ ಕರೆಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಒಂದು ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಸೋನಿಯಾ ಗಾಂಧಿ ಅವರು ಕೂಡ. ಅವರ ಸಮ್ಮುಖದಲ್ಲಿನೇ ಇಬ್ಬರು ನಾಯಕರಿಗೆ ಮಾತುಕತೆ ನಡೆಸುವಂತೆ ಹೇಳುವ ಸಾಧ್ಯತೆ ಕೂಡ ಇದೆ. ಆಗ ನಾಯಕತ್ವದ ಬಗ್ಗೆ ಪಕ್ಕಾ ಒಂದು ಮಾಹಿತಿ, ಸ್ಪಷ್ಟವಾದಂತಹ ಮಾಹಿತಿ ಸಿಗುತ್ತೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹೈಕಮಾಂಡ್ ಕೇವಲ ಈ ಒಂದು ವಿಚಾರದಲ್ಲಿ ಮಧ್ಯವರ್ತಿಯಾಗಿ ಮಾತ್ರ ನಿಂತುಕೊಳ್ಳುತ್ತೆ ಅಷ್ಟೇ, ಬೇರೆ ಏನು ಮಾಡೋಕ್ಕೋಗಲ್ಲ. ಅಧಿಕಾರ ಹಂಚಿಕೆಯ ಒಂದು ವಿಚಾರದಲ್ಲಿ ಹೈಕಮಾಂಡ್ ನೇರವಾಗಿ ಪ್ರವೇಶ ಮಾಡೋದಿಲ್ಲ. ತಮ್ಮ ತಮ್ಮ ನಡುವೆ ಒಮ್ಮತಕ್ಕೆ ಬರುವಂತೆ ಸೂಚನೆ ನೀಡ್ತಾ ಇದೆ. ನೀವೇ ಮಾತಾಡಿಕೊಂಡು ನೀವೇ ನಿರ್ಧಾರಕ್ಕೆ ಬನ್ನಿ ಅನ್ನುವಂತಹ ರೀತಿಯಲ್ಲಿ ಹೈಕಮಾಂಡ್ ಹೇಳುತ್ತಾ ಇದೆ. ಯಾಕಂದ್ರೆ ಏನು, ಮೊನ್ನೆ ಹೋಗಿದ್ರಲ್ಲ ವೋಟ್ ಚೋರಿ ವಿಚಾರವಾಗಿ ಪ್ರತಿಭಟನೆಯನ್ನು ಮಾಡೋಕೆ, ಆಗ ಇವರಿಬ್ಬರನ್ನ ಕೂಡ ದೆಹಲಿಗೆ ಕರೆಸಿದ್ದು ಇದೇ ಕಾರಣಕ್ಕೆ ಎನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಇಬ್ಬರನ್ನು ಕರೆಸಿ ಬೇರೆ ಬೇರೆ ರೀತಿಯಾಗಿ, ಅಂದ್ರೆ ಇಬ್ಬರನ್ನ ಬೇರೆ ಬೇರೆಯಾಗಿ ಮೀಟ್ ಮಾಡಿ ಮಾತನಾಡಿ, ನೀವು ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಿ, ನೀವು ನೀವೇ ಮಾತನಾಡ್ಕೊಳ್ಳಿ, ನೀವಿಬ್ಬರು ಒಂದು ನಿರ್ಧಾರಕ್ಕೆ ಬನ್ನಿ ಅನ್ನುವಂತಹ ರೀತಿಯಲ್ಲಿ ಹೇಳೋಕೇನೆ ಕರೆಸಿದ್ದು. ಬರೀ ಪ್ರತಿಭಟನೆಗೆ ಮಾತ್ರ ಅವರನ್ನ ಕರೆಸಿಲ್ಲ ಅನ್ನುವಂತಹ ವಿಚಾರಗಳು ವರದಿಗಳು ಕೇಳಿ ಬರ್ತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಏನೋ ಒಂದು ಹೊಸ ನಿರ್ಧಾರವನ್ನು ಮುಂದಿಟ್ಟಿದೆ ಈ ಇಬ್ಬರು ನಾಯಕರ ಮುಂದೆ ಅಂತ ಸೋನಿಯಾ ಗಾಂಧಿ ಅವರು ನಿರ್ಧಾರ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ವಿದೇಶಿ ಪ್ರವಾಸಕ್ಕೆ ಬೇರೆ ಹೋಗಿದ್ದಾರೆ. ಹೀಗಾಗಿ ಈ ಒಂದು ವಿಚಾರವಾಗಿ ಹೈಕಮಾಂಡ್ ಏನಿದ್ರೂ ಕೂಡ ಮಧ್ಯವರ್ತಿಯಾಗಿ ನಿಂತುಕೊಂಡು ಕೆಲಸವನ್ನ ಮಾಡೋಕೆ ಮಾತ್ರ ಯೋಚನೆ ಮಾಡ್ತಾ ಇದೆ. ಬೇರೆ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದೋಕ ತಗೊಳ್ಳೋಕೆ ಆಗಲ್ಲ ಈ ಒಂದು ವಿಚಾರದಲ್ಲಿ. ಈ ಅಧಿಕಾರ ಹಂಚಿಕೆಯ ವಿಚಾರ ಎಂದೇ ನಿಜಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ತಲೆನೋವು ಆಗ್ತಾ ಇದೆ. ಏನು ಮಾಡಬಹುದು, ಏನಾಗುತ್ತೆ, ಎತ್ತ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಟಿಲ ಆಗ್ತಾ ಹೋಗ್ತಾ ಇದೆ ಈ ಒಂದು ಪರಿಸ್ಥಿತಿ. ಏನಾಗಬಹುದು, ಏನಿಲ್ಲ, ಏನಾಗಬಹುದು, ಪ್ರತಿನಿತ್ಯವೂ ಕೂಡ ಇದೇ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ನಾಯಕರು ಕೂಡ ಹೇಳ್ತಾರೆ, ಸದ್ಯಕ್ಕಂತೂ ಈಗ ಸಿ ಎಂ ಸಿದ್ದರಾಮಯ್ಯ ಅವ್ರನ್ನ ಚೇಂಜ್ ಮಾಡೋದು ಕಷ್ಟ ಅಂತ ಕೆಲವರು ಹೇಳ್ತಾರೆ. ಯಾಕಂದ್ರೆ ಮುಂದಿನ ಬಜೆಟ್ ಅನ್ನು ಮಂಡನೆ ಮಾಡಬೇಕು, ಅದನ್ನು ನಾನೇ ಮಾಡ್ತೇನೆ ಅಂತ ಬೇರೆ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಒಂದು ವೇಳೆ ಅವರೇ ಮಾಡೋದಾದ್ರೆ ಅವರೇ ಮುಂದುವರಿತಾರೆ, ಇಲ್ಲ ಅಂತಂದ್ರೆ ಈ ಒಂದು ವಿಚಾರವಾಗಿ ಬೇರೆ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು, ತೆಗೆದುಕೊಳ್ಳೋದು ಸೂಕ್ತ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗ್ತಾ ಇದೆ ಅಂತಂದ್ರೆ, ಹೈಕಮಾಂಡ್ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಅದು ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ ಅಂದ್ರೆ, ಮಧ್ಯವರ್ತಿಯಾಗಿ ನಿಂತ್ಕೊಂಡು ನೇರವಾಗಿ ಬರದೇನೆ ಮಧ್ಯದಲ್ಲಿ ನಿಂತ್ಕೊಂಡು ಡೀಲ್ ಮಾಡುವಂಥ ವಿಚಾರ. ಅವರಿಬ್ಬರು ನೀವು ಮಾತಾಡಿಕೊಂಡು ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ವಿಚಾರವನ್ನು ಮಾಡಿಕೊಂಡು ನೀವಿಬ್ಬರು ಒಂದು ನಿರ್ಧಾರಕ್ಕೆ ಬಂದು ಆಮೇಲೆ ನಮ್ಗೆ ಏನಾದರೂ ತಿಳಿಸಿದ್ರೆ ನಾವು ಅದ್ರ ಮೇಲೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಇಲ್ಲ ಅಂದರೆ ಈ ಒಂದು ವಿಚಾರವಾಗಿ ಕಷ್ಟ ಆಗ್ತಾ ಹೋಗುತ್ತೆ. ಈಗಾಗಲೇ ಸಾಕಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಅಧಿವೇಶನದಲ್ಲಿ ಸುಮ್ಮನೆ ಇರಬೇಕು, ಸೈಲೆಂಟ್ ಆಗಿರಬೇಕು, ಮಾತನಾಡಬಾರ್ದು ಅಂತ ಹೇಳಿದ್ರು ಕೂಡ ಅದೇ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಅಧಿವೇಶನ ಆಗ್ತಾ ಇದ್ರೂ ಕೂಡ. ಹೀಗಾಗಿ ಇದು ಸುಮ್ಮನೆ ಇರುವಂತಹ ವಿಚಾರ ಅಲ್ಲ, ಸುಮ್ಮನೆ ಆಗೋದಿಲ್ಲ ಅಂತ ಹೇಳಿ ಇದ್ರ ಬಗ್ಗೆ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇದೇ ಒಂದು ವಾರಾಂತ್ಯದಲ್ಲಿ ಅಥವಾ ಏನು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಇವರಿಬ್ಬರನ್ನು ಕೂಡ ಡೆಲ್ಲಿಗೆ ಕರೆಸ್ಬಿಟ್ಟು ಮತ್ತೆ ಇನ್ನೊಂದು ಸುತ್ತಿನ ಮಾತುಕತೆ ನಡೆಸುವಂತಹ ಒಂದು ಸಾಧ್ಯತೆ ಇದೆ. ಆ ಒಂದು ಸುತ್ತಿನಲ್ಲಿ, ಆ ಒಂದು ಸಭೆಯಲ್ಲಿ ಮಾತುಕತೆಯಲ್ಲಿ ಏನಾಗಬಹುದು, ಸೋನಿಯಾ ಗಾಂಧಿ ಅವರು ಏನು ಹೇಳ್ತಾರೆ ಇವರಿಬ್ಬರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಬೇರೆ ಕಡೆ ಇದ್ದಾರೆ, ಅವ್ರ ಫೋನಲ್ಲಿ ಏನಾದರೂ ಮಾತನಾಡಬಹುದು. ಹೀಗಾಗಿ ಅಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಇರ್ತಾರೆ. ಏನು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ಕಾತ್ ನೋಡ್ತಾ ಇದ್ದಾರೆ. D C M C M ಇಬ್ಬರು ಕೂಡ ಯೋಚನೆ ಮಾಡ್ತಾನೇ ಇದ್ದಾರೆ, ಏನಾಗಬಹುದು ಏನಿಲ್ಲ ಅಂತ. ಬದಲಾವಣೆ ಆಗುತ್ತಾ ಇಲ್ವಾ, ನಂಬರ್ ಗೇಮ್ ಅಂತ ಇದ್ರು, ಅದು ಲೆಕ್ಕಕ್ಕಿಲ್ಲ ಅಂತಾರೆ. ಇವಾಗ ಸಿದ್ದರಾಮಯ್ಯ ನೋಡಿದ್ರೆ ಯಾವ ನಂಬರ್ ಲೆಕ್ಕಕ್ಕಿಲ್ಲ ಅಂತ ಇವಾಗ ಹೇಳ್ತಾರೆ. Shiva Rajkumar ಸಾಂಗ್ತಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ನಾನು ಬಿಡೋದಿಲ್ಲ, ಬೇಕೇ ಬೇಕು ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ಈ ನಾಯಕತ್ವದ ಬದಲಾವಣೆ ವಿಚಾರ ಅಂತೂ ಇನ್ನೂ ಕೂಡ ಮುಗಿತಾ ಇಲ್ಲ, ಬಗೆಹರಿಯದ ಒಂದು ಕಗ್ಗಂಟಾಗಿ ಕೂತು ಬಿಟ್ಟಿದೆ. ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. ಅಧಿವೇಶನದಲ್ಲಿ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗೋದಕ್ಕಿಂತ ಹೆಚ್ಚಿನ ಸಮಯ ಈ ಒಂದು ಚರ್ಚೆಯಲ್ಲಿನೇ ಕಳೀತಾ ಇದ್ದಾರೆ ಎನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿಯವರು ಈ ಒಂದು ವಿಚಾರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಿರುವಾಗ ಏನಾಗಬಹುದು ಈ ಒಂದು ವಿಚಾರ? ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾದರೂ ಈ ಒಂದು ತಿಂಗಳಲ್ಲಿನೇ ಬದಲಾವಣೆ ಆಗುತ್ತಾ? ನವೆಂಬರ್ ಅಂತ ಹೇಳಿದ್ರು ಡಿಸೆಂಬರ್ಗೆ ಬಂತು, ಡಿಸೆಂಬರ್ ಇಲ್ಲ ಜನವರಿ ಅಂತ ಇದ್ರು. ಆದರೆ ಈ ಒಂದು ವಾರಾಂತ್ಯದಲ್ಲಿ ಇವರನ್ನ ಕರೆಸಿ ಮಾತುಕತೆ ಆದರೆ ಜನವರಿಗೆ ಏನಾದರೂ ಬದಲಾವಣೆ ಆಗಬಹುದಾ, ಅಥವಾ ಬಜೆಟ್ ಮಂಡನೆ ಆದ ನಂತರ ಏನಾದರೂ ಬದಲಾವಣೆ ಆಗುವಂತಹ ಸಾಧ್ಯತೆಗಳು ಇದೆಯಾ? ಅಲ್ಲಿಯವರೆಗೂ ಕೂಡ ಸುಮ್ಮನಿರಿ ಅಂತ ಹೇಳ್ತಾರೆ. ಇಷ್ಟು ದಿನ ಅಧಿವೇಶನ ಇತ್ತು ಅದಕ್ಕೋಸ್ಕರ ಸುಮ್ಮನೆ ಇರೋದ್ರು, ಈಗ ಬಜೆಟ್ ಬರುತ್ತೆ ಅದಕ್ಕೋಸ್ಕರ ಸುಮ್ಮನೆ ಇರಿ ಅಂತ ಹೇಳ್ಬೋದು. ಹೀಗಾಗಿ ಮುಂದಕ್ಕೆ ಹಿಂಗೆ ತಳ್ಕೊಂಡು ಹೋಗ್ತಾರಾ, ಸಿಗುತ್ತಾ ಇಲ್ವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರು ಬಯಸ್ತಾ ಇರುವಂತಹ ಒಂದು ಸ್ಥಾನ ಗೊತ್ತಿಲ್ಲ. ಹೀಗಾಗಿ ಏನಾಗುತ್ತೆ ಕಾಂಗ್ರೆಸ್ನಲ್ಲಿ ಅನ್ನೋದನ್ನ ಕಾದ್ ನೋಡಬೇಕು. ಇದಿಷ್ಟುವರೆಗಿನ ಸುದ್ದಿ ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.